ಇವತ್ತು ಉಳ್ಳಾಗಡ್ಡಿ ಏನು ರೇಟ್ ಆಗ್ಯದ ನೋಡ್ರಿ, ನೋಡಪ್ಪ ನೋಡಬೇಕಾಗ್ಯದ. ರೇಟ್ ಜಾಸ್ತಿ ಹೆಚ್ಚಿಗೆ ಆಗ್ತಾ ಇದೆ. ಅದಕ್ಕೆ ಈ ಇಡುವೆ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಮರೆಯದೆ ಈ ಇಡುವೆ ಪೂರಾ ನೋಡಿರಿ, ಖುಷಿಲೇ ನೋಡಿ. ಎಲ್ಲರೂ ನಮ್ಮ ರೈತರು, ನಾವು ಮತ್ತು ಎಲ್ಲ ನಮ್ಮ ದೋಸ್ತರು ಇವತ್ತು ಉಳ್ಳಾಗಡ್ಡಿ ಬೆಲೆ ನೋಡಮು. ಉಳ್ಳಾಗಡ್ಡಿ ಏನಾಗಿದೆ ಇವತ್ತು ಮಾರ್ಕೆಟ್ದಾಗ, ಹರಾಜ ಹರಾಜಾಗಿದ್ದ ರೇಟ್ ಎಷ್ಟಾಗ್ಯದ ಅನ್ನೋದು ನೋಡಮ್ ಬರ್ರಿ ಎಲ್ಲರೂ. ಉಳ್ಳಾಗಡ್ಡಿ ಏನಪ್ಪ ಅಂದರೆ ದಪ್ಪ ಚಂದ ಇದ್ದಿದ್ದು ನೋಡೋದಾದರೆ, ನೋಡ್ಬೇಕಂದ್ರೆ ಒಂದು ಎರಡು ಸಾವಿರದ ಮೂರು ಮುನ್ನೂರು ರೂಪಾಯಿ ತನಕ ರೇಟ್ ಅದ ಇವತ್ತಿಂದು. ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಹೈ ಲೆವೆಲ್ ರೇಟು. ನೀವು ನೋಡ್ತಾ ಇರುವಂಥ ಬಿಜಾಪುರ ರೇಟ್ ನೋಡೋಣ ಬನ್ನಿ. ಬಿಜಾಪುರದಾಗ ನೋಡ ನೋಡ್ಬೇಕಾದ್ರೆ ರೇಟ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಾಲು, ಎರಡು ಸಾವಿರ ರೂಪಾಯಿಗೆ ಟಾಪ್ ರೇಟು ಇವತ್ತಿನ ಉಳ್ಳಾಗಡ್ಡಿ ರೇಟ. ಮಧ್ಯಮ ನೋಡೋದಾದರೆ ಒಂದು ಸಾವಿರದ ಐವತ್ತು ರೂಪಾಯಿ, ಒಂದು ಸಾವಿರದ ಇನ್ನೂರ ಮೂವತ್ತು ರೂಪಾಯಿ, ಒಂದು ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ, ಒಂದು ಸಾವಿರದ ಆರುನೂರು ರೂಪಾಯಿ ಹಿಂಗೆ ರೇಟ್ ಐತಿ. ಹೆಂಗಂದರೆ ಚಿಕ್ಕದು, ದಪ್ಪ, ಮೀಡಿಯಮ್ಮು ನೋಡಿ ನೋಡಿ ರೇಟ್ ಐತಿ. ಇವತ್ತಿಂದು ಬಿಜಾಪುರ ರೇಟು ಮಾರ್ಕೆಟ್ ಇದಾಗಿದೆ. ಮತ್ತು ಬಾಗಲಕೋಟದಲ್ಲಿ ಬನ್ನಿ ನೋಡಮ್ರಿ, ನೋಡಂಬರ್ರಿ. ಬಾಗಲಕೋಟದಾಗ ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಒಂಬೈನೂರು ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ ಇವತ್ತು ಉಳ್ಳಾಗಡ್ಡಿ ಮಧ್ಯಮದಾಗ ಏನದ ಅಂದ್ರೆ ಒಂದು ಸಾವಿರದ ಇಪ್ಪತ್ತು ರೂಪಾಯಿ, ಒಂದು ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ, ಒಂದು ಸಾವಿರದ ಆರುನೂರ ಮೂವತ್ತು ರೂಪಾಯಿ, ಒಂಬೈನೂರು ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಇವತ್ತು ಉಳ್ಳಾಗಡ್ಡಿ ರೇಟ್ ಅದ. ಮತ್ತು ಬೆಳಗಾವಿದಲ್ಲಿ ನೋಡಂಬರ್ರಿ. ನೋ ಬೆಳಗಾವಿದಲ್ಲಿ ನೋಡಂಬರ್ರಿ ಅಂದರೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಚಿಕ್ಕದು ನೋಡೋದ ನೋಡ್ಬೇಕಂದ್ರೆ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದ ನೋಡ್ಬೇಕಂದ್ರೆ, ಹೈ ಲೆವೆಲ್ ಜಾಸ್ತಿ ರೇಟ್ ನೋಡ್ಬೇಕಂದ್ರೆ ಒಂದು ಸಾವಿರದ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮದಾಗ ನೋಡ್ಬೇಕಂದ್ರೆ ಒಂದು ಸಾವಿರದ ಮುನ್ನೂರ ಇಪ್ಪತ್ತು, ಒಂದು ಸಾವಿರದ ಆರುನೂರ ಎಪ್ಪತ್ತು ಹಿಂಗೈತಿ ರೇಟ. ಇವತ್ತಿಂದು ಉಳ್ಳಾಗಡ್ಡಿ ರೇಟ್ ಬೇಕಂದ್ರೆ ಹಿಂಗಾಗದ ನೋಡೋಣ. ಕಲಬುರಗಿಯಲ್ಲಿ ಬರ್ರಿ, ನೋಡೋಣ ಬರ್ರಿ. ಕಲಬುರಗಿಯಲ್ಲಿ ಏನದಪ್ಪ ಅಂದ್ರೆ ಎಂಟು ರೂಪಾಯಿಗೆ ಎಂಟು ರೂಪಾಯಿಗೆ ಕೆ ಜಿ ಲೆಕ್ಕ ಸಣ್ಣದು, ಎಂಟುನೂರ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಜಾಸ್ತಿ ಹೈ ಲೆವೆಲ್ ರೇಟ್ ನೋಡ್ಬೇಕಂದ್ರೆ ಎರಡು ಸಾವಿರದ ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ಬೆಲೆ ನೋಡ್ಬೇಕಾದ್ರೆ ಮುನ್ನೂರ ಮೂವತ್ತು ರೂಪಾಯಿ, ಒಂದು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡ್ಬೇಕಂದ್ರೆ ಒಂದು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ, ಒಂದು ಸಾವಿರದ ಐದುನೂರು ರೂಪಾಯಿ, ಒಂದು ಸಾವಿರ ರೂಪಾಯಿಗೆ ಒಂದು ಕುಂಟಲು ಹಿಂಗದ ಮಧ್ಯಮ ಬೆಲೆ. ಒಳ್ಳೆಯ ಭಾಳ ದಪ್ಪ ರೇಟ ಉಳ್ಳಾಗಡ್ಡಿ ಇದ್ದಿದ್ದು ಎರಡು ಸಾವಿರ, ಒಂದು ಸಾವಿರದ ಒಂಬತ್ತು ನೂರು ಹಿಂಗೆ ರೇಟ್ ಐತಿ ಇವತ್ತಿಂದು. ಮತ್ತು ರಾಯಚೂರು ಬಲ್ಲಿ ನೋಡ್ಬೇಕಂದ್ರೆ ರಾಯಚೂರ್ದಾಗ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕುಂಟಾಲು. ಗರಿಷ್ಠ ಕನಿಷ್ಠ ಹೇಳ್ತೀನಿ, ಎರಡು ಸಾವಿರ ರೂಪಾಯಿಗೆ ಒಂದು ಕುಂಟಾಲು. ಮಧ್ಯಮ ಬೆಲೆ ನೋಡ್ಬೇಕಂದ್ರೆ ಒಂದು ಸಾವಿರದ ಐವತ್ತು ರೂಪಾಯಿಗೆ ಒಂದು ಕು ಒಂದು ರೇಟ್ ನೋಡ್ಬೇಕಂದ್ರೆ ಒಂದು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ, ಒಂದು ಸಾವಿರದ ಐದುನೂರು ರೂಪಾಯಿ ಹಿಂಗೆ ಮಧ್ಯಮ ಬೆಲೆ ಇವತ್ತು ರೇಟ ಹರಾಜಾಗ್ಯದ. ಎಲ್ಲರೂ ಇಡುವೆ ಪೂರ್ತಿ ನೋಡಿ. ಇವತ್ತಿನ ಉಳ್ಳಾಗಡ್ಡಿ ರೇಟ್ ಹೆಂಗದ ಅಂದ್ರೆ ನಾವು ನೋಡ್ತಾ ಇದ್ದೆವು ಮಾರ್ಕೆಟಲ್ಲಿ. Thank you, bye.